ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಾಹಿತ್ಯ ಎಂಟ್ರಿ ನಿಜವಾಗ್ಲೂ ಅರುಂಧತಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡುವ ಸಮಯ ಬಂದದ್ದಾಗಿದೆ. ಹಾಗಿದ್ರೆ ಅರುಂಧತಿ ರುಚಿ ಗೆದ್ದಿರುವುದು ಯಾಕೆ? ಈ ಕಡೆ ಅರುಂಧತಿಯ ಅಸಲಿಯತ್ತಿನ ಮುಖ ಬಟಾ ಬಯಲಾಗ್ತಾ ಇದೆಯಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಫೈನಲಿ ತನ್ನ ಇಷ್ಟಪಟ್ಟ ಸಾಹಿತ್ಯನ ಮದುವೆ ಆಗಿಬಿಟ್ರು. ಇಲ್ಲಿ ಬ್ಲ್ಯಾಕ್ ರೋಸ್ ಏನೆಲ್ಲ ಮಾಡಿದ್ರು, ಆದರೆ ಏನೇ ಮಾಡಿಕೊಂಡ್ರು ಕೂಡ ಇಲ್ಲಿ ಕರ್ಣನ ತಡೆದು ಮದುವೆ ಸ್ಟಾಪ್ ಮಾಡದೇ ಇರೋಕೆ ಸಾಧ್ಯ ಆಗಲೇ ಇಲ್ಲ. ಫೈನಲಿ ಮದುವೆನ ರಿಷಿ ಜೊತೆ ಮಾಡೋದಕ್ಕೆ ಇಲ್ಲಿ ಬ್ಲ್ಯಾಕ್ ರೋಸಿಂದ ಆಗಲೇ ಇಲ್ಲ. ಫೈನಲಿ ಕರ್ಣನೇ ಬಂದು ರಿಷಿ ಜಾಗದಲ್ಲಿ ಕೂತು ಎಲ್ಲರಿಗೂ ಚೊಳ್ಳೆ ಹಣ್ಣನ್ನು ತಿನ್ನಿಸಿ ಮದುವೆನೂ ಕೂಡ ಆದರು. ಮದುವೆ ಆಗಿದ್ದ ಅಷ್ಟಕ್ಕೆ ಸುಮ್ಮನೆ ಬಿಟ್ರಾ? ಖಂಡಿತ ಇಲ್ಲ ಕಣ್ರಿ. ಇಲ್ಲಿ ಆಲ್ರೆಡಿ ಮದುವೆ ಆಗದೆ ಇದ್ದರೆ ಸಾಹಿತ್ಯನ ಕತೆನ ಮುಗಿಸ್ಬೇಕು ಅಂತಾನೆ ತೀರ್ಮಾನ ಮಾಡಿಕೊಂಡಿದ್ರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಗಜಗಾಮಿನಿ ಅವರು ಯಾವಾಗ ಇಲ್ಲಿ ಸಾಹಿತ್ಯ ಕರ್ಣನ ಮದುವೆ ನಡೆದು ಹೋಯ್ತು, ಸಾಹಿತ್ಯ ಕತೆನ ಮುಗಿಸ್ಬೇಡಿ ಅಂತ ಹೇಳಿದ್ರು. ಇದ್ರೆ ಸಾಹಿತ್ಯ ಕತೆನ ಮುಗಿಸೋಕೆ ಬಿಡ್ತಾರ ಕರ್ಣ? ಖಂಡಿತ ಇಲ್ಲ ಕಣ್ರಿ. ಯಾವುದೇ ಕಾರಣಕ್ಕೂ ಸಾಹಿತ್ಯನ ಟಚ್ ಮಾಡೋದಕ್ಕೂ ಕೂಡ ಬಿಡುವುದಿಲ್ಲ. ಆಲ್ರೆಡಿ ಬ್ಲ್ಯಾಕ್ ರೋಸ್ಗೆ ಚಾಲೆಂಜ್ ಮಾಡಿದ್ದು ಕರ್ಣ ಅಲ್ಲಿ ನಿನ್ನ ಜಾಗಕ್ಕೆ ಬಂದು ನಿನ್ನ ಕೋಟೆಗೆ ನುಗ್ಗಿ ನಿನ್ನ ಆಟನ ನಿಲ್ಲಿಸಿ ನಿನ್ನ ಮುಂದೆನೇ ಸಾಹಿತ್ಯಗೆ ತಾಳಿ ಕಟ್ಟಿ ಮದುವೆ ಆಗಿದ್ದೀನಿ, 24 ಗಂಟೆ ಜೊತೆಲಿರ್ತೀನಿ, ಏನು ಮಾಡ್ಕೋತೀಯ ನೀನು ಮಾಡ್ಕೋ, ಎದುರುಗಡೆ ಬಾ ಅಂತ. ಬಟ್ ನಾವು ಒಂದು ಅಬ್ಸರ್ವ್ ಮಾಡಬೇಕು, ಅಲ್ಲಿ ನಿಜವಾಗ್ಲೂ ಕೂಡ ನಾವು ಬ್ಲ್ಯಾಕ್ ರೋಸ್ ಅಂದ್ಕೊಂಡಿದ್ದು ಇಲ್ಲಿ ಖಂಡಿತವಾಗ್ಲೂ ಸಿಂಚು ಅಪ್ಪ ಇರಬಹುದು ಅಂತ ನಾವು ಅಂದ್ಕೊಂಡ್ವಿ. ಸಾಹಿತ್ಯ ಕರ್ಣನ ಮದುವೆ ಮಾಡಿಸೋದೇ ಅವರ ಇಂಟೆನ್ಷನ್ ಆಗಿತ್ತು ಅಂತ. ಬಟ್ ಇಲ್ಲಿ ಬ್ಲ್ಯಾಕ್ ರೋಸನ್ನು ಕಣ್ಣನ್ನು ತಪ್ಪಿಸಿ ಇಲ್ಲಿ ಕರ್ಣ ಓಡ್ ಬಂದು ಸಾಹಿತ್ಯನ ಮದುವೆ ಆಗೋದು ನೋಡಿದ್ರೆ ಖಂಡಿತ ಇಲ್ಲಿ ಬ್ಲ್ಯಾಕ್ ರೋಸ್ ಇಂಟೆನ್ಷನ್ ಕರ್ಣ ಸಾಹಿತ್ಯನ ಮದುವೆ ಮಾಡೋದಲ್ಲ, ಸಾಹಿತ್ಯ ಕಥೆಯನ್ನು ಮುಗಿಸೋದು. ಹಾಗಿದ್ರೆ ಶತ್ರು ಯಾರು ಇಲ್ಲಿ? ಬ್ಲ್ಯಾಕ್ ರೋಸ್ಗೆ ಯಾರು ಶತ್ರು, ಕರ್ಣನ ಸಾಹಿತ್ಯನ ಅಂತ ಅನ್ಸತ್ತ. ಆದರೆ ನಿಜವಾಗ್ಲೂ ಕೂಡ ಕರ್ಣನ ಬದುಕಲ್ಲಿ ಸಾಹಿತ್ಯ ಎಂಟ್ರಿ ಆಗಬಾರ್ದು ಅನ್ನೋದೇ ಬ್ಲ್ಯಾಕ್ ರೋಸ್ ಇಂಟೆನ್ಷನ್ ಆಗಿರ್ತಕ್ಕಂಥ ಚಾನ್ಸಸ್ ಇದೆ. ಅವರು ಏನೋ ಮಾಡಬೇಕು ಅಂತ ಅಂದ್ಕೊಂಡು ಹೋದರು, ಬಟ್ ಅದಿನ್ನೇನೋ ಆಗಿದೆ ಖಂಡಿತವಾಗ್ಲೂ. ಆದರೆ ಬ್ಲ್ಯಾಕ್ ರೋಸ್ ನಾನೇ ಫೀಲ್ಡ್ಗೆ ಇಳಿತೀನಿ, ನಾನೇ ಎದುರಿಗೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ರಿವೀಲ್ ಆಗ್ತಿದಾರಾ ಅಂತ ಅನ್ಸತ್ತೆ. ಆದರೆ ನಿಜವಾಗ್ಲೂ ಅಲ್ಲಿ ಹಾಕ್ಕೊಂಡು ಇರ್ತಕ್ಕಂಥ ಮಾಸ್ಕ್ ಹಾಕ್ಕೊಂಡು ಇರ್ತಕ್ಕಂಥ ವ್ಯಕ್ತಿನೇ ಬ್ಲ್ಯಾಕ್ ರೋಸ್ನ ಅಂತ ಅಂದ್ಕೊಂಡ್ರೆ ಖಂಡಿತ ವ್ಯಕ್ತಿ ಹಿಂದೆ ಬೇರೆ ಯಾರೂ ನಿಜವಾದ ಬ್ಲ್ಯಾಕ್ ರೋಸ್ ಇದ್ದಾರೆ ಅಂತ ಅನ್ನಿಸ್ತದೆ. ಇಲ್ಲಿ ಪ್ರತಿ ಬಾರಿ ಕಾರಣ Black Rose Black Rose Black Rose ಅಂತ ಹೇಳಿ ಬ್ಲ್ಯಾಕ್ ರೋಸ್ಗೆ ಉತ್ತರ ಕೊಡ್ತಿದ್ರೆ ನಮಗೆ ಕ್ಲಿಯರ್ ಆಗಿ ತೋರಿಸ್ತಿದ್ದಂಥ ಪಿಕ್ಚರ್ ಅರುಂಧತಿ ಅವ್ರದ್ದು.
ಖಂಡಿತ ಅರುಂಧತಿ ಅವರೇನ ನಾವು ಇಲ್ಲಿ ತನಕ ಪಟ್ಟಂತ ಅನುಮಾನ ನಿಜ ಆಗ್ತಿದ್ಯಾ? ಖಂಡಿತ ಕರ್ಣನ ಬದುಕಲ್ಲಿ ಒಂದು ದೊಡ್ಡ ಮಹಾನ್ ತಾಯಿ ಥರ ತೋರಿಸ್ತಿರ್ತಕ್ಕಂಥ ಅರುಂಧತಿನೇನಾ ನಿಜವಾದ ಬ್ಲ್ಯಾಕ್ ರೋಸ್ ಅಂತ ಅನಿಸುತ್ತೆ. ಯಾಕಂದರೆ ನಿಜವಾಗ್ಲೂ ನನ್ನ ಮಗನಿಗೆ ತೊಂದರೆ ಆಗಬಹುದು, ಮೃತ್ಯು ಕಂಟಕ ಇರೋ ಹುಡುಗಿನ ಮದುವೆ ಆಗಿಬಿಟ್ಟ ನನ್ನ ಮಗ ಅಂತ ಕೋಪ ಮಾಡಿಕೊಂಡ್ರ, ಅಥವಾ ನನ್ನ ಒಂದು ಪ್ಲ್ಯಾನ್ ಫ್ಲಾಪ್ ಆಗಿ ಸಾಹಿತ್ಯ ಕೊನೆಗೂ ಕರ್ಣನ ಬದುಕಲ್ಲಿ ಬಂದುಬಿಟ್ರಲ್ಲ ಅಂತ ಕೋಪ ಮಾಡಿಕೊಂಡ್ರ ಅರುಂಧತಿ? ಅದಕ್ಕೆ ಉತ್ತರ ಸಿಗಬೇಕು. ಆದರೆ ಅದಕ್ಕೆ ಉತ್ತರ ಸಿಗಬೇಕು ಅಂದರೆ ಇಲ್ಲಿ ನಿಜವಾಗ್ಲೂ ಕೂಡ ಅನುರಾಧ ಅವರು ಏನು ಸತ್ಯ ಹೇಳಿದ್ದಾರೆ ಪಾಪಮ್ಮಂಗೆ? ಪಾಪಮ್ಮಂಗೆ ನಮಗೆ ತೋರಿಸಿದ ಸತ್ಯ ಜಸ್ಟ್ ವನಜ. ವನಜ ನಿಜವಾಗ್ಲೂ ಕಾರಣ ಆಗಿದ್ರೆ, ಅನುರಾಧ ಅವರ ಬದುಕು ಈ ರೀತಿ ಆಗೋದಕ್ಕೆ ಕಾರಣ ಆಗಿದ್ದಿದ್ರೆ ನಿಜವಾಗ್ಲೂ ಅದರಲ್ಲಿ ಯಾವುದೇ ರೀತಿ ಟ್ವಿಸ್ಟ್ ಟರ್ನ್ ಕತೆ ಮತ್ತೆ ಶುರುವಾಗೋದು ಬಾಬಾ ಹೇಳ್ದಾಗೆ ಯಾವುದೂ ಕೂಡ ಖಂಡಿತ ಇಲ್ಲ. ವನಜ ಮೊದಲೇ ಖತರ್ನಾಕ್ ಅನ್ನೋದು ಎಲ್ಲರಿಗೂ ಕೂಡ ರಿವೀಲ್ ಆಗಿರೋ ಸತ್ಯ. ಯಾವುದೋ ಒಬ್ಬ ವಿಲ್ಲನ್ನ ಮತ್ತೆ ವಿಲ್ಲನ್ ಅಂತ ತೋರಿಸೋದ್ರಲ್ಲಿ ಯಾವುದೇ ರೀತಿ ಎಕ್ಸೈಟ್ಮೆಂಟ್ಸ್ ಕೂಡ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ಪಾಪಮ್ಮಜ್ಜಿಗೆ ವನಜಾಗೂ ಮೀರಿದ ಸತ್ಯ ಗೊತ್ತಿದೆ, ಅದಕ್ಕೆ ಅರುಂಧತಿ ಅನ್ನೋ ಸತ್ಯನೇ ಗೊತ್ತಿದೆ ಅಂತ ಅನ್ನಿಸ್ತದ. ಹಾಗಾಗೇನೆ ಇಲ್ಲಿ ನಿಜವಾಗ್ಲೂ ಕೂಡ ಪಾಪಮ್ಮಜ್ಜಿನ ಕೋಮಾಗೆ ಜಾರಿಸ್ತಿದ್ದಾರೆ ಅಂತ ಅನಿಸುತ್ತೆ. ಫೈನಲಿ ಪಾಪಮ್ಮಜ್ಜಿ ಹಾಸ್ಪಿಟಲಲ್ಲಿರೋ ವಿಷಯ ಕಾರಣ ಫ್ಯಾಮಿಲಿಗೆ ಗೊತ್ತಾಗುತ್ತೆ. ಹಾಗಾಗಿ ಸಾಹಿತ್ಯನ ಬಿಟ್ಟು ಇಡೀ ಫ್ಯಾಮಿಲಿ ಹಾಸ್ಪಿಟಲ್ಗೆ ಹೋಗುತ್ತೆ. ಅಲ್ಲಿ ಕಾರಣ ಮುಂದೆ ಪ್ರಜ್ಞೆ ಕೂಡ ಬರುತ್ತೆ ಪಾಪಮ್ಮಜ್ಜಿಗೆ. ಇಲ್ಲಿ ನಿಜವಾಗ್ಲೂ ಹೆದರುತ್ತಿರೋದು ವನಜ, ಯಾಕಂದರೆ ಇಲ್ಲಿ ಪಾಪಮ್ಮಜ್ಜಿಯ ಪರಿಸ್ಥಿತಿಗೆ ವನಜ ಕಾರಣ. ಆದರೆ ನಿಜವಾಗ್ಲೂ ಕೂಡ ಇಲ್ಲಿ ವನಜ ದಬ್ಬಿದೋಗೋದಕ್ಕೆ ಹೆದರ್ಕೋತಿದ್ದಾರೆ. ಆದರೆ ಇಲ್ಲಿ ಪಾಪಮ್ಮಜ್ಜಿ ಬೇರೆದೇ ಸತ್ಯ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ತನ್ನ ಕಡೆ ತೋರಿಸ್ಬಿಡ್ತಾರಾ ಅಂತ ಹೆದರ್ಕೋತಾರೆ ವನಜ. ಇಲ್ಲಿ ಕಾರಣ ಯಾರದು ಅಂದಾಗ ಬೊಟ್ಟು ಮಾಡಿ ತೋರಿಸ್ತಾ ಇರೋದು ವನಜ ಕಡೆಗೇನೆ ಪಾಪಮ್ಮಜ್ಜಿ. ಆದರೆ ನಿಜವಾಗ್ಲೂ ವನಜ ಕಡೆನೇ ತೋರಿಸ್ತಿದ್ರ? ಕೈ ಹೋಗ್ತಾ ಇತ್ತು, ಬಟ್ ಅಷ್ಟರಲ್ಲಿ ಪ್ರಜ್ಞೆ ತಪ್ಪಿದ್ರು. ನಿಜವಾಗ್ಲೂ ಯಾಕೆ ಪ್ರಜ್ಞೆ ತಪ್ಪಿಸ್ತಿದ್ದಾರೆ? ವನಜಾನೇ ಇಷ್ಟು ಅಂದರೆ ಏನೂ ಕೂಡ ಆಗಲ್ಲ, ಕತೆಗೊಂದು ಫುಲ್ ಸ್ಟಾಪ್ ಸಿಗುತ್ತೆ. ಅಂತಿಮ ಒಂದು ಕತೆ ಕ್ಲೈಮ್ಯಾಕ್ಸ್ ತನಕ ಕರ್ಕೊಂಡು ಹೋಗಿ ಅಲ್ಲಿ ವನಜಾನೇ ಇದಕ್ಕೆಲ್ಲ ಕಾರಣ ಅಂದರೆ ಅಂಥ ಅಬ್ಬರದಂಥ ಒಂದು ವಿಷಯ ಏನೂ ಕೂಡ ಆಗಲ್ಲ. ಇದನ್ನೆಲ್ಲ ನೋಡಿದ್ರೆ ತುಂಬ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಇಲ್ಲಿ ನಿಜವಾಗ್ಲೂ ಅರುಂಧತಿನೇನೆ ಇದಕ್ಕೆಲ್ಲ ಕಾರಣ. ಆ ಒಂದು ಸತ್ಯ ಆ ಪಾಪಮ್ಮಜ್ಜಿಗೆ ಗೊತ್ತದ, ಹಾಗಾಗಿ ಕೋಮಾಗೆ ಜಾರಿಸಿದ್ದಾರೆ ಪಾಪಮ್ಮಜ್ಜಿನ. ತದನಂತರ ನಿಜವಾಗ್ಲೂ ಇಲ್ಲಿ ಕರ್ಣನ ಮೇಲೆ ಅರುಂಧತಿ ಸಿಡದೆ ಹೇಳ್ತಿದ್ದಾರೆ. ಯಾವುದೇ ರೀತಿಲೂ ಕೂಡ ಕರ್ಣನ ಮಾತಿಗೆ ಸ್ಪಂದಿಸ್ತಾ ಇಲ್ಲ. ಅಲ್ಲಿಂದ ಹೊರಟೇ ಬಿಡ್ತಾರೆ ಅರುಂಧತಿ ಅವರು ಹಾಸ್ಪಿಟಲಿಂದ. ಫೈನಲಿ ಗಂಡ ಮಕ್ಕಳು ಇಬ್ರು ಎಲ್ಲರೂ ಕೂಡ ಅರುಂಧತಿ ಅವ್ರನ್ನ ಹುಡ್ಕೊಂಡು ಹೊರಡ್ತಿದ್ರೆ ಆ ಕಡೆ ಸಾಹಿತ್ಯನ ಅನುರಾಧ ಕೈಗೆ ಒಪ್ಪಿಸ್ತಾರೆ. ಆ ಕಡೆ ತಾತ ಕ್ಯಾಪ್ಚನ್ನ, ನನ್ನ ಮಗಳು ನಿನ್ನ ಹತ್ರ ಇದ್ರೆ ಸೇಫುಮಾ, ದಯವಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಅಂತ ಚಿಕ್ಕಪ್ಪನ ಬಾಯನ್ನ ಕೂಡ ಮುಚ್ಚಿಸ್ತಾರೆ. ನಿನ್ನ ಬಂಡವಾಳನ ಬಟಾ ಬೈಲ್ ಮಾಡ್ತೀನಿ ಅಂತ ತಾತ. ಫೈನಲಿ ಕರ್ಕೊಂಡು ಹೋಗೋದು ಅನುರಾಧ ಅವರು ತನ್ನ ಮನೆಗಲ್ಲ, ತನ್ನ ಗಂಡನ ಕರ್ಣನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದೇ ಮಗಳೇ ನಿನ್ನ ಜಾಗ, ಇಲ್ಲೇ ಇರಬೇಕಾಗಿರೋದು ನೀನು ಅಂತ ಹೇಳಿ ತಾವೇ ಆಕೆಯನ್ನ ಅಲ್ಲಿ ಮನೆ ತುಂಬಿಸ್ಕೋತಾರೆ. ಸೀರೆನ ಒದ್ದು ಸಾಹಿತ್ಯ ಮನೆ ಪ್ರವೇಶ ಮಾಡ್ತಾಳೆ.
ಜೊತೆಗೆ ದೇವರ ಮುಂದೆ ನಿಂತು, ನೋಡಮ್ಮ, ಈ ಮನೆ ಸೊಸೆ ಆಗಿದೆಯಾ ನೀನು, ನಿನ್ಗೆ ಇಷ್ಟ ಆಯಿತು ಆಯಿತು, ಇಷ್ಟ ಇಲ್ಲದೆ ಆಯಿತು, ಕರ್ಣ ತಪ್ಪು ಮಾಡಿದ್ನೋ ಮಾಡದೇ ಇದ್ನೋ, ಆದರೆ ಇದೆಲ್ಲವೂ ಕೂಡ ವಿಧಿ ಲಿಖಿತಾನೆ. ನಿಜವಾಗ್ಲೂ ಕೂಡ ಇದೆಲ್ಲವೂ ಕೂಡ ವಿಧಿನೇ ಅಂದ್ಕೊಂಡಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಯಾವುದು ಯಾರಿಂದನೂ ಕೂಡ ನಡೆದಿದ್ದಲ್ಲ, ವಿಧಿ ಏನು ಅಂದ್ಕೊಂಡಿದ್ನೋ ಅದೇ ಇವತ್ತು ಸಂಭವಿಸಿದೆ. ನೀನು ಮತ್ತೆ ಕರ್ಣ ಒಂದಾಗಬೇಕು ಅನ್ನೋದು ದೇವರ ಇಚ್ಛೆನೇ ಆಗಿದ್ದಲ್ಲಿ ಯಾರ ಪಾತ್ರಗಳು ಕೂಡ ಇಲ್ಲ, ಎಲ್ಲ ಪಾತ್ರಗಳು ಕೂಡ ಇದಕ್ಕೆ ಏನು ಬೇಕು ಅದನ್ನೇ ಮಾಡಿದ ಹೊರತು ನೀನು ಯಾರ ಮೇಲೂ ಕೋಪ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊ, ಇದೇ ನಿನ್ನ ಮನೆ, ಇದೇ ನಿನ್ನ ಬದುಕು, ಇನ್ನು ನಿನ್ನ ಬದುಕು ಶುರುವಾಗ್ತದೆ, ಹೊಸ ಬದುಕು ಶುರುವಾಗತ್ತೆ ಅಂತ ಹೇಳಿ ಅಲ್ಲಿಂದ ಅನುರಾಧವರು ಹೋಗ್ತಾರೆ. ಇಲ್ಲಿ ಕುಸ್ತು ಹೋಗ್ತಾಳೆ ಸಾಹಿತ್ಯ. ಹಾಗಿದ್ರೆ ಅನುರಾಧವರು ಸಾಹಿತ್ಯಗೆ ಸತ್ಯ ಹೇಳೋದಿಲ್ವಾ? ಖಂಡಿತ ಸತ್ಯ ಹೇಳೋದಿಲ್ಲ. ಇಲ್ಲಿ ಬಾಬಾ ಕೂಡ ಆಲ್ರೆಡಿ ಹೇಳಿದ್ದಾರೆ, ಒಂದು ಹೊಸದೊಂದು ಅಧ್ಯಾಯ ಶುರುವಾಗ್ತದೆ, ಪ್ರತಿ ಅಂತ್ಯದ ಹಿಂದೆ ಆರಂಭ ಇರುತ್ತೆ ಅಂತ. ಹಾಗೆ ಇದರ ಒಂದು ಅಂತ್ಯದ ಹಿಂದೆ ಕೂಡ ಆರಂಭ ಇದೆ. ನಿಜವಾಗ್ಲೂ ಕತೆ ಅನ್ನೋದು ಈಗ ಶುರುವಾಗ್ತದೆ ಅಂತ ಕೂಡ ಬಾಬಾ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಕರ್ಣಂಗೆ ಗೊತ್ತಾಗುತ್ತೆ ಅಮ್ಮ ಎಲ್ಲೂ ಕಾಣಿಸ್ತಿಲ್ಲ ಅಂತ. ಇಬ್ರು ಮಕ್ಕಳು ಅಪ್ಪನ ಜೊತೆ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಫೈನಲಿ ಸ್ಲಿಪ್ಪರ್ ಬಿಟ್ಟಿದೆ ಅರುಂಧತಿಯವರು ಎಲ್ಲೋ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲೋ ಹೋಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಕರ್ಣಂಗೆ ಸ್ಲಿಪ್ಪರ್ ಸಿಗುತ್ತೆ. ಫೈನಲಿ ಗೊತ್ತಾಗುತ್ತೆ ಅಮ್ಮ ಎಲ್ಲೋ ದೇವಸ್ಥಾನದ ಹತ್ರ ಹೋಗಿದ್ದಾರೆ ಅಂತ. ಅಲ್ಲಿಗೆ ಹೋಗ್ತಾರೆ ಕರ್ಣ. ಹೋಗಿದ್ದ ಅಮ್ಮನ ಹತ್ರ ಕಾಲು ಹಿಡಿದು ಕೇಳ್ಕೊತಿದ್ದಾರೆ, ಫೈನಲಿ ಅಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಮೊದಲನೇ ಬಾರಿ ನಿನ್ನ ಮಾತನ್ನ ವಿರುದ್ಧವಾಗಿ ನಾನು ನಡ್ಕೊಂಡ್ಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ, ನನ್ನನ್ನು ಕ್ಷಮಿಸು ಅಂತ ಕೇಳ್ಕೊತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಅವ್ರಿಗೆ ನಿಜವಾಗ್ಲೂ ಕೋಪ ಇರೋದು ಸಾಹಿತ್ಯಗೆ ತಾಳಿ ಕಟ್ಟಿದ್ದು ನನ್ನ ಮಗಂಗೆ ತೊಂದರೆ ಆಗುತ್ತೆ ಅಂತಾನ? ಖಂಡಿತ ಇಲ್ಲ. ಅವ್ರದ್ದೇನೋ ಪ್ಲ್ಯಾನ್ ಇತ್ತು, ಅದು ಫ್ಲಾಪ್ ಆಗಿದೆ. ಸಾಹಿತ್ಯ ಎಂಟ್ರಿ ಕೊಡಬಾರ್ದಿತ್ತು ಅವ್ರ ಮನೆಗೆ ಅನ್ನೋದು ಇರೋ ಚಾನ್ಸಸ್ ಇದೆ. ಇದರ ನಡುವೆ ಬಾಬಾ ಭೇಟಿ ಆಗಬಹುದು. ಆಲ್ರೆಡಿ ಬಾಬಾ ಅರುಂಧತಿ ಅವರ ಮೇಲೆ ಎಚ್ಚರಿಕೆ ಕರೆಗಂಟೆನ ಕೊಟ್ಟಿದ್ರು ಕರ್ಣಂಗೆ. ಮತ್ತೆ ಬಾಬಾ ಎಂಟ್ರಿ ಆಗುತ್ತೆ, ಅರುಂಧತಿ ಬಾಬಾ ಮುಖಾಮುಖಿ ಆಗೋದ್ರ ಮುಖಾಂತರ ಇಲ್ಲಿ ಅರುಂಧತಿಯ ಮುಖವಾಡ ಎಲ್ಲರ ಮುಂದೆ ಬಟಾ ಬಯಲಾಗೋ ಸಾಧ್ಯತೆ ಇದೆಯಾ? ಕಾದ್ ನೋಡ್ಬೇಕಾಗಿದೆ.